ಅನೇಕ ಫೈಂಡಿಂಗ್ಸನ್ನು ಕಂಡುಹಿಡಿದ್ರು. ಅದೇನು ಅಂದರೆ, ಈ ಬಾಬರಿ ಕಟ್ಟಡದ ಕೆಳಗಡೆ ಇದ್ದಂಥ ದೇವಾಲಯಗಳ ಕಂಬಗಳು ಸಿಕ್ಕಿದ್ವು ಅವರಿಗೆ. ಈ ರಾಮ ವಿರೋಧಿಗಳು ಯಾರ್ಯಾರಿದ್ದಾರೆ, ಪೆರಿಯಾರ್ ರಾಮಸ್ವಾಮಿಯಿಂದ ಹಿಡಿದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೆಗೆ ಅವ್ರ ಹೆಸರೆಲ್ಲ ರಾಮನೇ. ಹಾಗಾಗಿ ಇದರ ಕ್ರೆಡಿಟ್ ಯಾರಿಗೆ? ರಾಮ ಜನ್ಮಭೂಮಿ ಹೋರಾಟ, ಅದು ಶ್ರೀರಾಮನ ವಿರೋಧಿಗಳು, ಅವರಿಗೆ ಶ್ರೀರಾಮ ಮಂದಿರ ಆಗೋದನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಹೊಟ್ಟೆ ಒಳಗೆ ಮೆಣಸಿನಕಾಯಿ ಅರ್ಧಂಗೆ ಒಂದು ರೀತಿ ಆಗ್ತಾ ಇದೆ ಅವರಿಗೆ. ಇವರು ಕೂತ್ಕೊಂಡಿದ್ದವ್ರು ತಕ್ಷಣ ಎದ್ದು ನಿಂತು ನನ್ನ ಹತ್ರ ಸಾಕ್ಷ್ಯಾಧಾರ ಇದೆ ಹೇಳ್ತೀನಿ ಅಂತ ಎದ್ದು ನಿಂತ್ಕೊಂಡ್ರು. ಕಣ್ಣು ಕಾಣಿಸೋದಿಲ್ಲ. ಸ್ಮರಿಸಲೇಬೇಕಾದಂಥ ವ್ಯಕ್ತಿ ಅಂದರೆ ಕೆ.ಕೆ. ಮಹಮ್ಮದ್ ಅಂತ. ಅವರು ಮುಸ್ಲಿಂ ಜನಾಂಗಕ್ಕೆ ಸೇರಿದರೂ ಕೂಡ ಪುರಾತತ್ವ ಇಲಾಖೆಯ ಪುರಾತತ್ವ ಶಾಸ್ತ್ರಜ್ಞರಾಗಿದ್ದರು, ಆರ್ಕಿಯಾಲಜಿಸ್ಟ್. ಅವರು ಅಲ್ಲಿ ಉತ್ಖನನದ ಸಂದರ್ಭದಲ್ಲಿ ಅನೇಕ ಫೈಂಡಿಂಗ್ಸನ್ನು ಕಂಡುಹಿಡಿದ್ರು. ಅದೇನು ಅಂದರೆ, ಈ ಬಾಬರಿ ಕಟ್ಟಡದ ಕೆಳಗಡೆ ಇದ್ದಂಥ ದೇವಾಲಯಗಳ ಕಂಬಗಳು ಸಿಕ್ಕಿದ್ವು ಅವರಿಗೆ. ಆ ಕಂಬಗಳ ಮೇಲೆಲ್ಲ ಕಲಶದ ಚಿಹ್ನೆಗಳಿತ್ತು, ಹಿಂದೂ ಚಿಹ್ನೆಗಳಿತ್ತು, ದೇವಸ್ಥಾನದ ಅನೇಕ ಚಿಹ್ನೆಗಳಿರುವಂಥದ್ದು. ಅವರು ಆಮೇಲೆ ಅದೆಲ್ಲ ವರದಿ ಕೊಟ್ಟರು. ಏನು ವರದಿ ಅಂದರೆ, ಮಸೀದಿಯ ಕೆಳಗಡೆ ದೇವಾಲಯ ಇದ್ದಿದ್ದು ಸತ್ಯ ಅಂತ. ಅದನ್ನು ಭಾಳಷ್ಟು ಜನ ವಿರೋಧ ಮಾಡಿದರು. ಅನೇಕ ಇತಿಹಾಸಕಾರರು, ಇರ್ಫಾನ್ ಹಬೀಬ್, ರೊಮಿಲ್ಲಾ ಥಾಪರ್, ಆಮೇಲೆ ಇನ್ನೊಬ್ಬರು ಶರ್ಮಾನವರು ಎಲ್ಲರೂ ಕೂಡ ಇದನ್ನು ವಿರೋಧ ಮಾಡಿದರು. ಇದೆಲ್ಲ ಬರೀ ಕಟ್ಟುಕತೆ, ಸುಳ್ಳು ಅಂತ ಹೇಳಿದರು. ಆದರೆ ಸತ್ಯ ಯಾವತ್ತೂ ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ಸೂರ್ಯನನ್ನು ಸ್ವಲ್ಪ ಕಾಲ ಮೋಡ ಮರೆ ಮಾಡಬಹುದು, ಆದರೆ ಸದಾಕಾಲ ಮರೆ ಮಾಡೋಕ್ಕಾಗಲ್ಲ. ಸೂರ್ಯ ಒಂದಲ್ಲ ಒಂದು ದಿವಸ ಹೊರಗೆ ಬರಲೇಬೇಕು, ಪ್ರಕಾಶಮಾನ ಆಗಲೇಬೇಕು. ಹಾಗೆ ಕೆ.ಕೆ. ಮಹಮ್ಮದ್ ಕೊಟ್ಟಂಥ ಎಲ್ಲ ವರದಿಗಳು ಕೂಡ ಅದು ಈ ಐತಿಹಾಸಿಕ ತೀರ್ಪು ಕೊಡೋದರಲ್ಲಿ ಭಾಳಷ್ಟು ಪಾತ್ರವನ್ನು ವಹಿಸ್ತು ಅಂತ ಹೇಳ್ಬೋದು. ಅವರು ಇತ್ತೀಚೆಗೆ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ 2016ರಲ್ಲಿ. ಆ ಪುಸ್ತಕದ ಹೆಸರೇನೆಂದರೆ ನಿಜನ್ ಎನ್ನ ಭಾರತೀಯನ್ ಅಂತ. ಅಂದರೆ ನಾನೆಂಬ ಭಾರತೀಯ ಅನ್ನುವಂಥ ಒಂದು ಆತ್ಮಚರಿತ್ರೆಯನ್ನು ಅವರು ರಚಿಸಿದ್ದಾರೆ. ಅದರಲ್ಲಿ ಅವರು ಹೇಳಿದ್ದಾರೆ ಏನಂದರೆ, ಈ ಸತ್ಯವನ್ನು ಒಪ್ಕೊಳ್ಳೋದಕ್ಕೆ ಯಾರು ತಯಾರಿಲ್ವೋ ಅವರಿಗೆ ನನ್ನ ವರದಿ, ನಾನೇನೋ ಈ ಶ್ರೀರಾಮ ಜನ್ಮಭೂಮಿಯ ಬಗ್ಗೆ ವರದಿ ಕೊಟ್ಟಿದ್ದೆ, ಅದು ಬಿಸಿ ತುಪ್ಪದಂತೆ ಕಾಣ್ತು ಅಂಥೇಳಿ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಹೀಗೆ ಬಹಳಷ್ಟು ಜನ ಈ ಶ್ರೀರಾಮ ಮಂದಿರದ ಒಂದು ಮತ್ತೆ ಮರುಸ್ಥಾಪನೆಗೋಸ್ಕರ ಕೆಲಸ ಮಾಡಿದಂಥವ್ರು. ಇನ್ನೊಬ್ಬರು ರಾಮಭದ್ರಾಚಾರ್ಯ ಅಂತ, ಅವರೊಬ್ಬರು ಹುಟ್ಟು ಕುರುಡ್ರು. ಅವರು ಹುಟ್ಟುವಾಗಲೇ ಕುರುಡ್ರಾಗಿದ್ದರು. ಆದರೆ 22 ಭಾಷೆಗಳಲ್ಲಿ ಅವರು ಪರಿಣಿತರಾಗಿದ್ದರು.
ಜೊತೆಗೆ ನಮ್ಮ ವೇದ, ಪುರಾಣ, ಉಪನಿಷತ್ತು ಇದೆಲ್ಲದರಲ್ಲೂ ಬಹಳ ಪಾರಂಗತರಾಗಿದ್ದರು. ಅಯೋಧ್ಯೆಯ ಸುಪ್ರೀಂ ಕೋರ್ಟ್ನಲ್ಲಿ ಈ ಮೊಕದ್ದಮೆ ನಡೀತಾ ಇರಬೇಕಾದ್ರೆ ಪ್ರತಿನಿತ್ಯ ಬಂದು ಅಲ್ಲಿ ಕೂತ್ಕೊಳ್ಳೋರಂತೆ. ಒಂದು ದಿವಸ ಜಡ್ಜ್ ಕೇಳಿದ್ರಂತೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಇನ್ನೋದಕ್ಕೆ ಇದೆ ಅನ್ನೋದಕ್ಕೆ ಏನು ಸಾಕ್ಷ್ಯಾಧಾರಗಳಿದೆ ಅಂತ. ಇವರು ಕೂತ್ಕೊಂಡಿದ್ದವರು ತಕ್ಷಣ ಎದ್ದು ನಿಂತು ನನ್ನ ಹತ್ರ ಸಾಕ್ಷ್ಯಾಧಾರ ಇದೆ ಹೇಳ್ತೀನಿ ಅಂತ ಎದ್ದು ನಿಂತ್ಕೊಂಡ್ರು. ಕಣ್ಣು ಕಾಣಿಸೋದಿಲ್ಲ, ಜಡ್ಜ್ ಯಾರು ಅಂತಲೂ ಗೊತ್ತಿಲ್ಲ, ಜಡ್ಜ್ ಧ್ವನಿ ಮಾತ್ರ ಇವ್ರಿಗೆ ಕೇಳ್ತಾ ಇದೆ. ಆಮೇಲೆ ವೇದ, ಪುರಾಣ, ಉಪನಿಷತ್ ಎಲ್ಲದರ ಏನೇನು ಉಲ್ಲೇಖ ಇದೆ ಅದನ್ನು ಪಟ ಪಟ ಅಂತ ಹೇಳೋಕೆ ಶುರು ಮಾಡಿದ್ರಂತೆ. ಆಗ ಬೆರಗಾಗುವಂಥ ಸರದಿ ಜಡ್ಜ್ದಾಗಿತ್ತು. ಮನುಷ್ಯನಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಆದರೆ ಎಲ್ಲಿಂದ ಹೇಳ್ತಿದ್ದಾರೆ ಇವರು ಅಂತ. ಅವರು ರಾಮಭದ್ರಾಚಾರ್ಯ ಅಂತ, ಅವರ ಪಾತ್ರ ಕೂಡ ಮರೆಯೋ ಹಾಗಿಲ್ಲ. ಅವರನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಆನಂತರ ಹೋಗಿ ಅವರಿಗೆ ಮನೆಗೆ ಹೋಗಿ ಸನ್ಮಾನ ಮಾಡಿದರು. ಹೀಗೆ ಇಷ್ಟೆಲ್ಲ ಜನರ ಒಂದು ಹೋರಾಟ ಇದರ ಹಿಂದೆ ಇದೆ. ಹಾಗಾಗಿ ಇದರ ಕ್ರೆಡಿಟ್ ಯಾರಿಗೆ? ರಾಮ ಜನ್ಮಭೂಮಿ ಹೋರಾಟ ಅದು ಫಲಪ್ರದವಾಯಿತು ಅನ್ನುವಂಥ ಲಾಭ ಅಥವಾ ಅದರ ಕ್ರೆಡಿಟ್ ಯಾರಿಗೆ ಅಂತ ನಾವು ಪ್ರಶ್ನೆ ಮಾಡಿದರೆ ಅದು ಯಾರಿಗೂ ಅಲ್ಲ, ಇಡೀ ಹಿಂದೂ ಜನಸ್ತೋಮಕ್ಕೆ, ಹಿಂದೂ ಸಮುದಾಯಕ್ಕೆ. ಅದ್ಯಾವುದೋ RSSಗೆ ಅಥವಾ ವಿಶ್ವ ಹಿಂದೂ ಪರಿಷತ್ಗೆ ಅಥವಾ BJPಗೆ ಅಂತ ಹೀಗೆ ಲೆಕ್ಕ ಹಾಕೋದರ ಬದಲು ಇಡೀ ಹಿಂದೂ ಸಮುದಾಯಕ್ಕೆ ಸಂದಂಥ ಒಂದು ಜಯ, ಒಂದು ಗೆಲುವು ಅಂತ ನಾವು ಅದನ್ನು ಹೇಳ್ಬೋದು. ಆದರೆ ದುರದೃಷ್ಟ ಏನಾಗಿದೆ ಇವತ್ತು ಅಂದರೆ, ನಾವೀಗ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ನೋಡ್ತೀವಿ, ಒಂದಷ್ಟು ಜನ ಶ್ರೀರಾಮನ ವಿರೋಧಿಗಳು, ಅವರಿಗೆ ಶ್ರೀರಾಮ ಮಂದಿರ ಆಗೋದನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಹೊಟ್ಟೆ ಒಳಗೆ ಮೆಣಸಿನಕಾಯಿ ಅರ್ಧಂಗೆ ಒಂದು ರೀತಿ ಆಗ್ತಾ ಇದೆ ಅವರಿಗೆ, ಸಹಿಸೋಕ್ಕಾಗದೆ ಏನೇನೋ ಹೇಳ್ತಾರೆ. ಸ್ವತಃ ಬಾಬರಿ ಮಸೀದಿ ಪರವಾಗಿ ವಾದ ಮಾಡಿದಂಥ ಕಪಿಲ್ ಸಿಬಲ್ ಅನ್ನುವಂಥ ಹಿರಿಯ ವಕೀಲರು, ಅವರು ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದರು. ಅವರು 2020ರಲ್ಲಿ ಒಂದು ಮಾತು ಹೇಳಿದರು. ಏನು ಮಾತು ಅಂದರೆ, "I will commit suicide before the construction of Rama Mandir" ಅಂತ ಹೇಳಿದರು. ರಾಮ ಮಂದಿರ ನಿರ್ಮಾಣ ಆಗೋದಕ್ಕಿಂತ ಮುಂಚೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಆದರೆ ಇನ್ನೂ ಕೂಡ ಜೀವಂತವಾಗಿದ್ದಾರೆ ಅವರು, ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಬಹುಶಃ ಶ್ರೀರಾಮನ ದಯೆ ಅಂತ ಕಾಣುತ್ತೆ. ಶ್ರೀರಾಮ ಮಂದಿರ ಉದ್ಘಾಟನೆ ಎಲ್ಲ ನೋಡಿ ಆಮೇಲೆ ಬೇಕಾದ್ರೆ ಇವ್ರು ಹೋಗಲಿ, ಅವ್ರು ಮಾಡಿದ ಪ್ರಾಯಶ್ಚಿತ್ತ, ಅವ್ರ ಪಾಪಕ್ಕೆ ಪ್ರಾಯಶ್ಚಿತ್ತ ತಗೊಳ್ಳಿ ಅಂತ ಶ್ರೀರಾಮ ಅವರನ್ನು ಇನ್ನೂ ಹಾಗೆ ಬಿಟ್ಟಿರ್ಬೋದು. ಇನ್ನೂ ಅನೇಕ ಈ ಥರ ಮಾತಾಡಿದವರಿದ್ದಾರೆ. ಇಲ್ಲಿ ಇತ್ತೀಚೆಗೆ ನಮ್ಮ PK Hariprasad ಅನ್ನುವಂಥ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಅವ್ರು ಹೇಳಿದರು, ಗೋಧ್ರಾದಂಥ ಹತ್ಯಾಕಾಂಡ ನಡೆಯುತ್ತೆ ನೋಡ್ತಾ ಇರಿ, ರಾಜ್ಯದಲ್ಲಿ ಏನಾದರೂ ಅಯೋಧ್ಯೆಗೆ ಕರಸೇವಕರು ಹೋದರೆ ಅವರ ರೈಲಿಗೆ ಬೆಂಕಿ ಹಚ್ಚುವಂಥ ಘಟನೆ ನಡೆಯುತ್ತೆ, ನನ್ನ ಹತ್ರ ಮಾಹಿತಿ ಇದೆ ಅಂತ ಹೇಳಿದರು. ಯಾವ ಮಾಹಿತಿ ಅಂತ ಅವ್ರು ಹೇಳಲೇ ಇಲ್ಲ.
ಅಂದರೆ ಈ ರೀತಿ ಹೆದರಿಸೋದು, ಅಯೋಧ್ಯೆಗೆ ಯಾರು ಹೋಗಬಾರ್ದು ಅಂತ. ಹಿಂದೆ ಮುಲಾಯಂ ಸಿಂಗ್ ಕೂಡ ಇದೇ ಥರ ಹೆದರಿಸಿದ್ರು, ಒಂದು ಹಕ್ಕಿನ ಕೂಡ ಬಿಡೋದಿಲ್ಲ ನಾನು ಅಂತ. ಆದರೆ ಏನಾಯಿತು? ಹಕ್ಕಿಯೆಲ್ಲ ಎಲ್ಲರೂ ಬಂದರು, ಅಲ್ಲಿಗೆ ಬಂದರು, ಕರಸೇವೆನೂ ಕೂಡ ನಡೀತು. ಹಾಗೆ ಈಗ ಹರಿಪ್ರಸಾದ್ ಹೇಳಿದರು ಅಂತ ಹೇಳಿ ಏನಾದರೂ ಆಗುತ್ತಾ? ಖಂಡಿತ ಆಗೋದಿಲ್ಲ. ಸಾವಿರಾರು ಲಕ್ಷಾಂತರ ಜನ ಹೋಗಿಯೇ ಹೋಗ್ತಾರೆ. ಇನ್ನು ಈ ರಾಮ ವಿರೋಧಿಗಳು ಯಾರ್ಯಾರಿದ್ದಾರೆ, ಪೆರಿಯಾರ್ ರಾಮಸ್ವಾಮಿಯಿಂದ ಹಿಡಿದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೆಗೆ ಅವ್ರ ಹೆಸರೆಲ್ಲ ರಾಮನೇ. ಪೆರಿಯಾರ್ ರಾಮಸ್ವಾಮಿ ಕೂಡ ರಾಮಸ್ವಾಮಿ.
ರಾಮನವರೇ ವಿರೋಧ ಮಾಡ್ತಾರೆ.
ಅವರು ಸೇಲಂನಲ್ಲಿ ಪೆರಿಯಾರ್ ರಾಮಸ್ವಾಮಿ ಸೀತೆ, ರಾಮ ಮತ್ತು ಲಕ್ಷ್ಮಣನ ವಿಗ್ರಹಗಳಿಗೆ ಚಪ್ಪಲಿಯ ಹಾರ ತೊಡಿಸಿ ಸೇಲಂನಲ್ಲಿ ಮೆರವಣಿಗೆ ಮಾಡಿದರು ಬಹಳ ಹಿಂದೆ ಪೆರಿಯಾರ್ ರಾಮಸ್ವಾಮಿ. ಅವ್ರ ಕತೆ ಏನಾಯ್ತು? ಅವರು ಸಾಯ್ಬೇಕಾದ್ರೆ ಬಹಳ ಕಷ್ಟದಿಂದ ಒದ್ದಾಡಿಕೊಂಡು ಡಯಾಬಿಟಿಸು ಏನೇನೋ ಆಗಿ ಸತ್ತೋದ್ರು. ಇನ್ನೊಬ್ಬರು ನಮ್ಮ ಕರ್ನಾಟಕದಲ್ಲೇ ಇದ್ರು, ಪೋಲಂಕಿ ರಾಮಮೂರ್ತಿ ಅಂತ. ನೀವು ಹೆಸರು ಕೇಳಿರ್ಬೋದು, ಕನ್ನಡದ ಸಾಹಿತಿ ಮತ್ತು ಕಾದಂಬರಿಕಾರ. ಅವರು ಸೀತಾಯಣ ಅಂತ ಒಂದು ಕಾದಂಬರಿ ಬರೆದಿದ್ರು. ಆ ಸೀತಾಯಣದಲ್ಲಿ ಸೀತೆಯನ್ನು ವೇಶ್ಯೆ ಅಂತ ಚಿತ್ರಿಸಿದ್ರು. ಲಂಕೆಯಲ್ಲಿರಬೇಕಾದ್ರೆ ಸೀತೆಯನ್ನು ಚಾರಿತ್ರ್ಯವಂತೆ ಆಗಿರಲಿಲ್ಲ, ಅವಳು ವೇಶ್ಯೆ ಅಂತ ಚಿತ್ರಿಸಿದರು. ಆದರೆ ಅವ್ರ ಕತೆ ಏನಾಯಿತು? ಅವರು ಮೈಸೂರಿನಲ್ಲಿ ಒಂದು ಮನೆ ಕಟ್ಟಿಸ್ತಾ ಇದ್ರು. ಅವರ ಫೌಂಡೇಶನ್ ಎಲ್ಲ ತೆಗೆಸ್ಬೇಕಾದ್ರೆ ಅವರು ಜಾರಿ ಕೆಳಗೆ ಬಿದ್ದು ಸತ್ತೋದ್ರು. ಇದು ನ್ಯಾಚುರಲ್ ಆಗಿ ಸತ್ತರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರ ಒಂದು ಕಾಲ ಹೀಗಾಯಿತು. ಹೀಗೆ ಅನೇಕರು ವಿರೋಧಿಗಳು, ಪೋಲಂಕಿ ರಾಮಮೂರ್ತಿ, ಬರಗೂರು ರಾಮಚಂದ್ರಪ್ಪ, ಪುರುಷೋತ್ತಮ ಬಿಳಿಮೆಲೆ. ಸುಮ್ಮನೆ ಗಮನಿಸಿ, ಇವ್ರ ಹೆಸರಲ್ಲೆಲ್ಲ ರಾಮನೇ ಇರೋದು. ಪುರುಷೋತ್ತಮ ಬಿಳಿಮಲೆ, ಮರ್ಯಾದಾ ಪುರುಷೋತ್ತಮ ಅಂತ ಕರಿತೀವಿ. ಹಾಗೆ ಸೀತಾರಾಮ್ ಯೆಚೂರಿ ಅಂತ ಒಬ್ಬರು ಕಮ್ಯುನಿಸ್ಟ್ ಮುಖಂಡ ಇದ್ದಾರೆ, ಅವರು ಕೂಡ ಸೀತಾರಾಮ. ಅವ್ರು ಹೇಳಿದರು, ಇದೊಂದು ಮತೀಯವಾದ ಕಾರ್ಯಕ್ರಮ ಅಯೋಧ್ಯೆದು, ಪ್ರಧಾನಿ ಹೋಗಬಾರ್ದಿತ್ತು ಅದಕ್ಕೆ ಅಂತ ಹೇಳಿದರು. ಅವರು ಸೀತಾರಾಮ. ಹಾಗೆ ಇದು ತಮಿಳುನಾಡಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಜಯರಾಮ್ ಜಯಲಲಿತಾ, ಅವರ ಹೆಸರಲ್ಲೂ ರಾಮ ಇದೆ. MG Ramachandran ಅವರು ಕೂಡ ರಾಮನೇ. ಇನ್ನೊಬ್ಬರು ರಾಮ್ ಜೇಠ್ಮಲಾನಿ ಅಂತ ಒಬ್ಬರು ಖ್ಯಾತ ವಕೀಲರಿದ್ದರು. ಅವರು ಇದ್ದಕ್ಕಿದ್ದಾಗ ಏನಾದರೂ ಹೇಳ್ತಿರ್ತಾರೋ, ಈಗಿಲ್ಲ ಅವರು. ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು, ರಾಮ ಅತ್ಯಂತ ಕೆಟ್ಟ ಗಂಡ, ಸೀತೆಗೆ ಸರಿಯಾಗಿರಲಿಲ್ಲ ಅಂತ. ಅಂದರೆ ಯಾರೋ ಬಹುಶಃ ಫೀಸ್ ಕೊಟ್ಟಿದ್ರು ಅಂತ ಕಾಣುತ್ತೆ ಹೀಗೆ ಹೇಳಿ ಅಂತ. ಅದಕ್ಕೆ ಇನ್ನೊಬ್ರು ಹೇಳಿದ್ರು, ಇವ್ರಿಗೆ ಜಾಸ್ತಿ ಫೀಸ್ ಕೊಟ್ಟರೆ ರಾಮ ಒಳ್ಳೆಯವನಂತ ಕೂಡ ಹೇಳ್ತಾರೆ ಅಂತ. ಕೆಲವರು ಟ್ವೀಟ್ ಮಾಡಿದರು, ಇವರು ರಾಮ್ ಜೇಠ್ಮಲಾನಿ ಅಲ್ಲ, ರಾಮ್ ಜೂಟ್ ಮಲಾನಿ ಅಂತ ಟ್ವೀಟ್ ಮಾಡಿದರು. ಹೀಗೆ ಅನೇಕರು, ಇಷ್ಟೆಲ್ಲ ಜನ ಅವ್ರ ಹೆಸರನ್ನು ಮಾತ್ರ ಹಾಗೆ ಇಟ್ಕೊಂಡಿದ್ದಾರೆ. ನನಗೆ ಬರುವಂಥ ಒಂದು ಸಂಶಯ ಏನು ಅಂದರೆ, ರಾಮನ ಬಗ್ಗೆ ಅವರಿಗೆ ವಿರೋಧ ಇದ್ದರೆ ತಮ್ಮ ಹೆಸರನ್ನು ಬದಲಾಯಿಸ್ಕೋಬೇಕು. ಯಾಕೆ ಬದಲಾಯಿಸ್ಕೊಳ್ಳಲ್ಲ? ಒಂದು ಅಫಿಡವಿಟ್ ಹಾಕಿ ಚೇಂಜ್ ಮಾಡ್ಕೋಬೋದು. ಚೇಂಜ್ ಆಫ್ ನೇಮ್ ಅಂತ ಪತ್ರಿಕೆಯಲ್ಲಿ ಕೊಡ್ತಾರಲ್ಲ, ಈ ಸಿದ್ದರಾಮಯ್ಯ ಅಥವಾ ರಾಮ್ ಜೇಠ್ಮಲಾನಿ, ಸೀತಾರಾಮ್ ಯೆಚೂರಿ ಅನ್ನೋದ್ರ ಬದಲು ಇನ್ನೇನು ಕಡ್ಡಿ ಪುಡಿ, ಹೊಗೆ ಸೊಪ್ಪು, ಜಾಲಿ ಮುಳ್ಳು, ಹೀಗೇನಾದರೂ ಇಟ್ಕೋಬೋದಲ್ಲ. ಅಮೇಧ್ಯ ಅಂತಲೂ ಇಟ್ಕೋಬೋದು, ಅಥವಾ ABCD XYZ ಅಂತ ಇಟ್ಕೋಬೋದು.
ರಾಮಚಂದ್ರಪ್ಪ ಅವ್ರ ಹೆಸರು ನಾನು ಬರಗೂರು ರಾಮಚಂದ್ರ.
ಶ್ರೀರಾಮನ ಹೆಸರಾಗಿ ಇಟ್ಕೋಬೇಕು ಇವರು.
ಶ್ರೀರಾಮನ ಹೆಸರಿಟ್ಕೊಂಡ್ಮೇಲೆ ಕೊನೆ ಪಕ್ಷ ಶ್ರೀರಾಮನಿಗೊಂದು ಗೌರವ ಕೊಡುವಂಥ ಕೆಲಸ ಯಾಕೆ ಮಾಡೋದಿಲ್ಲ? ಈ ಪ್ರಶ್ನೆಯನ್ನು ನಾವೆಲ್ಲರೂ ಅವ್ರಿಗೆ ಕೇಳಬೇಕು. ಯಾರ್ಯಾರು ವಿರೋಧ ಮಾಡ್ತಾರೆ ಶ್ರೀರಾಮನ ಹೆಸರಿಟ್ಕೊಂಡು, ಅವರಿಗೆ ಧೈರ್ಯವಾಗಿ ಕೇಳಬೇಕು, ನಿನ್ನ ಹೆಸರನ್ನು ಯಾಕೆ ಬದಲಾಯಿಸಿಲ್ಲ ಅಂತ. ಪಾಪ ತಂದೆ ತಾಯಿಗಳು ಇವನು ಶ್ರೀರಾಮನ ಹಂಗೆ ಒಳ್ಳೆಯವನಾಗಲಿ ಅಂತ ಹೆಸರಿಟ್ಟಿದ್ರು, ಇವರು ಮಾತ್ರ ರಾವಣನ ಬುದ್ಧಿ ತೋರಿಸ್ತಿದ್ದಾರೆ. ಈ ಥರ ಬಹಳಷ್ಟು ಜನ ಇದ್ದಾರೆ. ಆದರೆ ದೇಶದಲ್ಲಿ ಒಬ್ಬರು ರಾಮನ ಹೆಸರಿಟ್ಕೊಂಡಿರೋರು, ಅವರು ಸಮಾಜವಾದಿ ಮತ್ತು ಪೂರ್ತಿ ಬೇರೆ ವಿಚಾರಧಾರೆಯವರು, ಅವರು ಮಾತ್ರ ತುಂಬ ಒಳ್ಳೆ ಮಾತನ್ನು ಹೇಳಿದ್ದಾರೆ. ಅವ್ರು ಯಾರು ಅಂದರೆ ರಾಮ್ ಮನೋಹರ ಲೋಹಿಯಾ ಅಂತ ಬಹಳ ಹಿರಿಯ ಸಮಾಜವಾದಿ ನಾಯಕ. ಅವ್ರು ಏನು ಹೇಳಿದ್ದಾರೆ ಅಂದರೆ, ರಾಮ, ಕೃಷ್ಣ, ಶಿವ ನಮ್ಮ ಆದರ್ಶ ಮಹಾಪುರುಷರು. ರಾಮ ಉತ್ತರ ಮತ್ತು ದಕ್ಷಿಣವನ್ನು ಬೆಸೆದ್ರೆ ಕೃಷ್ಣ ಪೂರ್ವ ಮತ್ತು ಪಶ್ಚಿಮವನ್ನು ಬೆಸೆದ. ತಮ್ಮ ಜೀವನದ ಆದರ್ಶದ ದೃಷ್ಟಿಯಿಂದ ಜನರೆಲ್ಲ ರಾಮ, ಕೃಷ್ಣ, ಶಿವ ಇವರ ಕಡೆಗೆ ನೋಡ್ತಾರೆ. ರಾಮ ಜೀವನ ಮೌಲ್ಯಗಳ ಆದರ್ಶ, ಕೃಷ್ಣ ಶ್ರೇಷ್ಠತಮ ಜೀವನದ ಸಿದ್ಧಿಯ ಪ್ರತೀಕ, ಶಿವನು ಅದ್ಭುತ ವ್ಯಕ್ತಿತ್ವದ ಸಮಗ್ರ ರೂಪ. ಹೇ ಭಾರತ ಮಾತೆ, ನಮಗೆ ಶಿವನ ಬುದ್ಧಿ ನೀಡು, ಕೃಷ್ಣನ ಹೃದಯ ನೀಡು, ರಾಮನ ಕೃತಶಕ್ತಿ, ವಚನ ಪಾಲನೆಯ ಗುಣ ಹಾಗೂ ಸಹನಾಶಕ್ತಿಯನ್ನು ನೀಡು ಅಂತ ರಾಮ್ ಮನೋಹರ ಲೋಹಿಯಾ, ಅವರ ಹೆಸರಿನಲ್ಲೂ ರಾಮನಾಮಾಂಕಿತ ಇದೆ ರಾಮ, ಅವರು ಇಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಆದರೆ ದುರದೃಷ್ಟ ಏನು ಅಂದರೆ, ಅವರ ಶಿಷ್ಯರು ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯ ಮತ್ತಿತರ ಸಮಾಜವಾದಿಗಳು ಯಾರಿದ್ದಾರೆ ಅವರಿಗೆ ಅವರ ಗುರುಗಳ ಮಾತು ಇಷ್ಟ ಆಗೋದಿಲ್ಲ. ಅವ್ರು ಸುಮ್ಮನೆ ಹೇಳ್ಕೊಂಡಿದ್ದಾರೆ ಬಿಡಿ ಅಂತ ಹೇಳ್ತಾರೆ. ಈ ರೀತಿ ಇಂಥ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಇನ್ನು ಗಾಂಧೀಜಿ ಕೂಡ, ಅವರು ಗಾಂಧೀಜಿ 1932ರಲ್ಲಿ ಒಂದು ಕಡೆ ಬರೆದಿದ್ದಾರೆ. ಏನು ಬರೆದಿದ್ದಾರೆ ಅಂದರೆ, ಯಾವನೇ ಧಾರ್ಮಿಕ ಮುಸಲ್ಮಾನ ಯಾರಾದರೂ ಸರಿ ನಮಾಜು ಸಲ್ಲಿಸುವ ತನ್ನ ಮಸೀದಿಯಲ್ಲಿ ಬೇರೊಂದು ವಸ್ತು ಇಟ್ಟರೆ ಅವನು ಅದನ್ನು ಸಹಿಸಲಾರ. ಅದೇ ರೀತಿ ರಾಮ, ಕೃಷ್ಣ, ಶಂಕರ ಹೀಗೆ ಯಾವುದೇ ಹಿಂದೂ ಮಂದಿರವನ್ನು ಉರುಳಿಸಿ ಯಾರಾದರೂ ಮಸೀದಿ ಕಟ್ಟಿದ್ದಲ್ಲಿ ಅದನ್ನು ಹಿಂದೂವೂ ಸಹಿಸಲಾರ. ಅವೆಲ್ಲ ಧಾರ್ಮಿಕ ಗುಲಾಮಗಿರಿಯ ಸಂಕೇತಗಳೇ ಸರಿ ಅನ್ನುವ ಮಾತನ್ನು ಗಾಂಧೀಜಿ 1932ರಲ್ಲಿ ಬರೆದಿದ್ದಾರೆ. ಅವರು ಸಾಯ್ಬೇಕಾದ್ರೆ ಹೇ ರಾಮ್ ಅಂತ ಹೇಳಿ ಸತ್ರು ಅಂತ ನಾವೆಲ್ಲ ಓದ್ತೀವಿ. ಅವ್ರು ಏನು ಹೇಳಿದ್ರು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ನಾವ್ಯಾರು ಅವಾಗ ಇರಲಿಲ್ಲ, ನಾವು ಹುಟ್ಟಿದ್ದೆಲ್ಲ ಆಮೇಲೆ. ಅವರು ಹೇ ರಾಮ್ ಅಂತ ಹೇಳಿದ್ರು ಅಥವಾ ಅಯ್ಯೋ ಅಂತ ಹೇಳಿದ್ರು ಗೊತ್ತಿಲ್ಲ. ಆದರೆ ಕೆಲವು ಲೇಖನಗಳಲ್ಲಿ ಅವರ ಇತಿಹಾಸದಲ್ಲಿ ಇದ್ದಾಗ ಅದನ್ನು ನಂಬಬೇಕಾಗುತ್ತೆ. ಹೇ ರಾಮ್ ಅಂತ ಅಂದರೆ ರಾಮನ ಬಗ್ಗೆ ಅಷ್ಟೊಂದು ಅಚಲವಾದ ನಂಬಿಕೆ, ಶ್ರದ್ಧೆ, ಗೌರವ ಗಾಂಧೀಜಿಯವರಲ್ಲಿತ್ತು. ಹೀಗೆ ರಾಮನ ಬಗ್ಗೆ ಶ್ರದ್ಧೆ ಇರೋರ ಸಂಖ್ಯೆ ಭಾಳಷ್ಟಿದೆ. ಅಶ್ರದ್ಧೆ ಇರೋರು ಕೆಲವರಿದ್ದಾರೆ. ಅವರಿಗೆ ಈ ರೀತಿಯ ಒಂದು ಪಿತೂರಿಗಳನ್ನು ಮಾಡೋದೇ ಕೆಲಸ.
ಆದರೆ ನಮ್ಮ ಹಿಂದೂ ಸಮಾಜ ಇಂಥ ಸಣ್ಣ ಪಿತೂರಿಗಳಿಗೆಲ್ಲ ಹೆದರೋದಿಲ್ಲ. ಹೆದರೋದಾಗಿದ್ದರೆ ಬಹುಶಃ ರಾಮ ಮಂದಿರ ನಿರ್ಮಾಣ ಜನವರಿ 22ಕ್ಕೆ ಖಂಡಿತ ಆಗ್ತಾ ಇರಲಿಲ್ಲ. ಇಷ್ಟೊಂದು ಹೋರಾಟಗಳು ನಡೀತಾ ಇರಲಿಲ್ಲ, ಇಷ್ಟೊಂದು ಜನ ತ್ಯಾಗ ಬಲಿದಾನವನ್ನು ಮಾಡ್ತಾ ಇರಲಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಶ್ರೀರಾಮ ಜಯಂ ಅನ್ನುವಂಥ ಒಂದು ಪುಸ್ತಕ, ಇದರಲ್ಲಿ ಸಾಕಷ್ಟು ಒಳನೋಟಗಳಿದೆ. ರಾಮನ ಪಾತ್ರದ ಬಗ್ಗೆ, ಆತನ ಜೊತೆಗಿರುವವರ ವ್ಯಕ್ತಿತ್ವದ ಬಗ್ಗೆ ನಾಗರಾಜ್ ಅವರು ಬಹಳ ಶ್ರಮವಹಿಸಿ ಬರೆದಿದ್ದಾರೆ. ಅವರಿಗೆ ನಾವೆಲ್ಲರೂ ಒಂದು ಧನ್ಯವಾದ ಹೇಳೋಣ. ಇಂಥ ಒಂದು ಪುಸ್ತಕ ಬಿಡುಗಡೆ ಆಗ್ತಾಯಿದೆ, ಇದನ್ನು ನಾವು ಓದಬೇಕು. ಇದು ರಾಮಾಯಣ ಓದೋದಕ್ಕಿಂತ ಮುಂಚೆ ಈ ಪುಸ್ತಕನ ಓದಿದರೆ ಆಮೇಲೆ ನಮಗೆ ರಾಮಾಯಣದ ಕಥೆಯನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ. ಹಾಗಾಗಿ ಈ ಪುಸ್ತಕವನ್ನು ನಾವು ಕೊಂಡು ಓದೋಣ. ಮತ್ತು ಜೊತೆಗೆ ನಾಡಿದ್ದು ಜನವರಿ 22ನೇ ತಾರೀಕು ಇಡೀ ದೇಶಾದ್ಯಂತ ಒಂದು ಸಂಭ್ರಮ ಸಡಗರದ ವಾತಾವರಣದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ನಾವು ಮಾತ್ರ ಅಲ್ಲ, ಬೇರೆಯವರು ಪಾಲ್ಗೊಳ್ಳೋಣ ಅನ್ನುವಂಥ ಮಾತು ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.